ಇತ್ತೀಚಿನ ದಿನಮಾನದಲ್ಲಿ ಯುವಕರು ವಾಟ್ಸಾಪ್ ಮತ್ತು ಫೇಸ್ಬುಕ್ದಲ್ಲೇ ಹೆಚ್ಚು ಕಾಲ ಕಳೆಯುತ್ತಾರೆ. ಹೀಗಾಗಿ ಈ ಸಾಹಿತ್ಯಿಕ ಚಟುವಟಿಕೆ ಸೇರಿದಂತೆ ಸಾಹಿತ್ಯಿಕವಾಗಿರುವಂಥ ಬುಕ್ಗಳ ಓದುವಂಥ ಅಭಿರುಚಿ ಕಳೆದುಕೊಳ್ಳುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯನ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಶಿವಾನಂದ್ ಶೆಲ್ಲಿಕೇರಿ ಅವರು ಈಗ ನಮ್ಮೊಂದಿಗೆ ಇದ್ದಾರೆ. ಈಗ ಅವರೊಂದಿಗೆ ಏನು ಪ್ರಮುಖವಾಗಿ ಚರ್ಚೆ ಮಾಡೋಣ ಅಂದರೆ, ಈ ಯುವಕರಲ್ಲಿ ಸಾಹಿತ್ಯವನ್ನು ಯಾವ ರೀತಿ ಬೆಳೆಸಿಕೊಳ್ಳಬೇಕು ಮತ್ತು ಪುಸ್ತಕದ ಓದುವ ಹವ್ಯಾಸ ಯಾವ ರೀತಿ ಅವರಿಗೆ ಅಭಿರುಚಿಯಾಗಿ ಬೆಳೆಸಿಕೊಳ್ಳುವಂಥ ಕೆಲಸ ಮಾಡಬೇಕೆಂಬುದನ್ನು ಈಗ ಅವರೊಂದಿಗೆ ನಾವು ಮಾತುಕತೆ ಮಾಡೋಣ. ಇದು TV 10ದ ಲೋಕಲ್ ಚಾನಲನ್ನ ವಿಶೇಷ ಸಂದರ್ಶನಕ್ಕೆ ಈಗ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಶಿವಾನಂದ್ ಶೆಲ್ಲಿಕೇರಿ ಅವರಿಗೆ ಸಂದರ್ಶನ ಮಾಡೋಣ ಬನ್ನಿ. ಸರ್ ನಮಸ್ಕಾರ. ಹಾಗೆ ಇತ್ತೀಚೆಗೆ ಏನು ಯುವಕರು ಬರೀ ಮೊಬೈಲ್ದಲ್ಲಿ ಇರ್ತಾರೆ ಹೆಚ್ಚಿನ ಹೆಚ್ಚು, ಅವರಿಗೆ ಈಗ ಪುಸ್ತಕ ಓದುವಂಥ ಹವ್ಯಾಸ ಯಾವ ರೀತಿ ಬೆಳೆಸ್ಕೊಳ್ಬೇಕಂತ ನೀವು ಸಾಹಿತ್ಯಿಕವಾಗಿ ಹೇಳ್ತೀರಿ ಅಂತ?
ಸರ್, ಯುವಕರು ಆಧುನಿಕ ಯುಗದೊಳಗೆ ಓದು ಬರವಣಿಗೆ ನಿಂತಂತ ಈ ಸಂದರ್ಭದೊಳಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ನೊಗವನ್ನು ಹೊತ್ತಂಥ ನಾವುಗಳು ಯುವಕರಿಗಾಗಿ, ಶಿಕ್ಷಕರಿಗಾಗಿ ಹಲವಾರು ಕಮ್ಮಟಗಳನ್ನು, ಕಾರ್ಯಾಗಾರಗಳನ್ನು ಹಾಗೂ ತರಬೇತಿಗಳನ್ನು ಮಾಡುವ ಮೂಲಕ ಯುವಕರಲ್ಲಿ ವಾಚನಾಭಿರುಚಿ ಬೆಳೆಸಲಿಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ವಿಧಾಯಕವಾದಂಥ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಅವರಿಗೆ ಪ್ರೋತ್ಸಾಹಿಸುವ ನಿಟ್ಟಿನೊಳಗೆ ನಾವು ಕೆಲಸ ಮಾಡ್ತೀವಿ ಸರ್.
ಸರ್, ಈಗ ಇತ್ತೀಚೆಗೆ ಏನು ವಿದ್ಯಾರ್ಥಿಗಳು ಆಗಲಿ ವಿದ್ಯಾರ್ಥಿನಿಯರಾಗಲಿ ಕೇವಲ ಅವರು ತಮ್ಮ ಪಠ್ಯ ಪುಸ್ತಕಗಳು ಮಾತ್ರ ಓದ್ತಾರೆ. ಇತರ ಸಾಹಿತ್ಯಿಕವಾಗಿ ಮತ್ತು ಬೇರೆ ಬೇರೆ ಜೀವನ ಚರಿತ್ರೆ ಪುಸ್ತಕ ಓದುವಲ್ಲಿ ಅಂಥ ಹವ್ಯಾಸ ಓದುವಂಥ ಜನ ಸಹ ಕಡಿಮೆ, ಯುವಕರು ಸಹ ಕಡಿಮೆ. ಆ ನಿಟ್ಟಿನಲ್ಲಿ ನೀವು ಈ ಸಾಹಿತ್ಯ ಪರಿಷತ್ತಿಂದ ಪುಸ್ತಕ ಕೊಡುವುದಾಗಲಿ, ಇಂಥ ಮಹಾನ್ ವ್ಯಕ್ತಿಗಳ ಪುಸ್ತಕಗಳನ್ನು ಹೇಳೋದಾಗಲಿ, ವಿಮರ್ಶೆ ಮಾಡೋದಾಗಲಿ, ಈ ಥರ ಏನಾದರೂ ಮಾಡುವಂಥ ಸಾಧ್ಯತೆ ಇದೆ ಏನು?
ಕನ್ನಡ ಸಾಹಿತ್ಯ ಪರಿಷತ್ತಿನ ನಡೆಗೆ ಶಾಲೆಗಳ ಕಡೆಗೆ ಅನ್ನುವಂಥ ವಿಧಾಯಕವಾದಂಥ ಕಾರ್ಯಕ್ರಮಗಳನ್ನು ಹಾಕುವ ಮೂಲಕ ವಿದ್ಯಾರ್ಥಿಗಳಲ್ಲಿ, ಶಿಕ್ಷಕ ವೃಂದದಲ್ಲಿ, ಬೋಧಕ ವೃಂದದಲ್ಲಿ ಓದುವ ಹವ್ಯಾಸ ಜೊತೆಗೆ ಇತರರ ಪುಸ್ತಕಗಳನ್ನು ಕೊಂಡು ಓದುವಂಥ ಪ್ರವೃತ್ತಿಯನ್ನು ಬೆಳೆಸಲಿಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಹಿರಿಯ ಸಾಹಿತಿಗಳ ಮಾರ್ಗದರ್ಶನದೊಳಗೆ ನಾವು ಯುವಕರಲ್ಲಿ ಒಂದು ಶಕ್ತಿಯನ್ನು ತುಂಬಲಿಕ್ಕೆ ನಾವು ಪರಿಷತ್ತಿನ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಜೊತೆಗೆ ಭಾಷಾ ವಿಷಯದಲ್ಲಿ ಬಂದಾಗ ಪ್ರತಿ ವರ್ಷವೂ ಕನ್ನಡ ವಿಷಯದಲ್ಲಿ 100ಕ್ಕೆ 100 ಅಂಕ ತೆಗೆದುಕೊಂಡಂಥ ವಿದ್ಯಾರ್ಥಿಗಳನ್ನು SSLC ಹಾಗೂ PUCಯಲ್ಲಿ ಪ್ರತಿಶತ 100ಕ್ಕೆ 100 ಅಂಕ ತೆಗೆದುಕೊಂಡ ವಿದ್ಯಾರ್ಥಿಗಳನ್ನು ಅವರ ತಾಲೂಕಾ ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಕರೆಸಿ ಪ್ರೋತ್ಸಾಹಿಸುವ ಜೊತೆಗೆ ಕನ್ನಡ ಬೆಳಲಿಕ್ಕೆ, ಭಾಷೆ ಬೆಳಲಿಕ್ಕೆ, ಅವರ ವ್ಯಕ್ತಿತ್ವ ಬೆಳಲಿಕ್ಕೆ ಪೂರಕವಾದಂಥ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ವಿಧಾಯಕವಾದಂಥ ಕಾರ್ಯಕ್ರಮಗಳ ಮಾಡುವ ಮೂಲಕ ಅವರಿಗೆ ಆತ್ಮಬಲವನ್ನು ತುಂಬಲಿಕ್ಕೆ ಒಂದು ಸಾರ್ಥಕವಾದಂಥ ಕೆಲಸ ಮಾಡಲಿಕ್ಕೆ ಮಾಡ್ತದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸರ್.
ಸರ್, ಇತ್ತೀಚೆಗೆ ಏನಂದ್ರೆ ಯುವಕರಲ್ಲಿ ಈ ಹಾಸ್ಯ ಸಾಹಿತ್ಯ, ಚುಟುಕು ಸಾಹಿತ್ಯ, ಹಿಂದೆ ಮೊಬೈಲು ಮತ್ತು ಏನು ಈ ಸಾಮಾಜಿಕ ಜಾಲತಾಣ ಇರಲಾರ ಸಂದರ್ಭದಲ್ಲಿ ಒಂದು ಪತ್ರಿಕೆಗೆ ಯುವಕರು ಏನಾದರೂ ಒಂದು ಚುಟುಕು ಸಾಹಿತ್ಯ ಬರೆದು ಕೊಡ್ತಿದ್ರು. ಇದು ಈಗೆಲ್ಲ ಮರೆತು ಹೋಗ್ಬಿಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನೀವು ಈ ಹಾಸ್ಯ ಸಾಹಿತ್ಯ ಮತ್ತು ಚುಟುಕು ಸಾಹಿತ್ಯ ಬರೆಯುವಂಥ ನಿಟ್ಟಿನಲ್ಲಿ ನೀವು ಏನಾದರೂ ಹೊಸ ಕಾರ್ಯಕ್ರಮ ಹಮ್ಮಿಕೊಂತಿರೋ ಏನೋ ಅಂತ?
ಸರ್, ಈ ಎಲ್ಲ ಸಾಹಿತ್ಯಕ್ಕೂ ಮೂಲ ಜನಪದ ಸಾಹಿತ್ಯ. ಜನಪದ ಸಾಹಿತ್ಯ ತ್ರಿಪದಿಗಳ ಚುಟುಕು ಸಾಹಿತ್ಯದ ಮುಖಾಂತರ ಪ್ರಾರಂಭ ಆಗ್ತದೆ. ಅಂಥ ಜನಪದರನ್ನು, ಜನಪದ ತ್ರಿಪದಿಗಳನ್ನು, ಜನಪದ ಚೌಪದಿಗಳನ್ನು ಹಾಗೂ ವಿವಿಧ ಮಾದರಿಯ ಹೊಸ ಅಲೆಯ ಚುಟುಕುಗಳನ್ನು ಸಮಾಜಕ್ಕೆ ಮಾದರಿಯಾಗುವ ನಿಟ್ಟಿನೊಳಗೆ, ಸಮಾಜ ತಿದ್ದುವ ನಿಟ್ಟಿನೊಳಗೆ ಬರಹದಂಥ ಚುಟುಕು ಮತ್ತು ತ್ರಿಪದಿಗಳನ್ನು ಮತ್ತು ಚೌಪದಿಗಳನ್ನು ಯುವಕರಿಗೆ ಶಾಲಾ ಕಾಲೇಜುಗಳಿಗೆ ಸ್ಪರ್ಧೆ ಮಾಡುವ ಮೂಲಕ ಅವರಿಗೆ ಒಂದು ಪ್ರೋತ್ಸಾಹ ಕೊಡಿಸುವ ನಿಟ್ಟಿನೊಳಗೆ ಚುಟುಕು ಸಾಹಿತ್ಯವನ್ನು ಮತ್ತು ಜನಪದ ಸಾಹಿತ್ಯವನ್ನು, ತ್ರಿಪದಿಯನ್ನು, ಚೌಪದಿಯನ್ನು ಶಾಶ್ವತವಾಗಿ ಮುಂದಿನ ಯುವ ಪೀಳಿಗೆಯೊಳಗೆ ಉಳಿಲಿಕ್ಕೆ ನಾವು ಕೆಲಸ ಮಾಡಾಕತ್ತೀವಿ. ಆ ತ್ರಿಪದಿಯೊಳಗೆ ಬಹಳಷ್ಟು ಜೀವನ ಮೌಲ್ಯಗಳದಾವ. ಆ ಮೌಲ್ಯಗಳನ್ನು ವಿದ್ಯಾರ್ಥಿಗಳು ಅಳವಡಿಸಿಕೊಂಡು ತಮ್ಮ ಜೀವನವನ್ನು ಕಟ್ಟಿಸೋ ಜೊತೆಗೆ ಸಾರ್ಥಕವಾದಂಥ ಬದುಕನ್ನು ಕಟ್ಟಲಿಕ್ಕೆ, ಸಮೃದ್ಧವಾದ ಕರ್ನಾಟಕವನ್ನು ಕಟ್ಟಲಿಕ್ಕೆ, ಸಮೃದ್ಧವಾದಂಥ ಭಾರತವನ್ನು ಕಟ್ಟಲಿಕ್ಕೆ ವಿಧಾಯಕವಾದಂಥ ಕಾರ್ಯಕ್ರಮ ಮಾಡಲಿಕ್ಕೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನೊಳಗೆ ನಮ್ಮ ಎಲ್ಲ ಪದಾಧಿಕಾರಿಗಳು ಹಿರಿಯರ ಮಾರ್ಗದರ್ಶನದೊಳಗೆ ಕೆಲಸ ಮಾಡಕತ್ತಾರೆ ಸರ್.
ಈಗ ಇನ್ನೊಂದು, ನಮ್ಮ ಉತ್ತರ ಕನ್ನಡದಲ್ಲಿ ಸಾಕಷ್ಟು ಜಾನಪದ ಕಲಾವಿದರಿದ್ದಾರೆ. ಜಾನಪದಕ್ಕೂ ಅಷ್ಟೇ ಒಂದು ಸೊಗಡು ಇದೆ. ಆ ನಿಟ್ಟಿನಲ್ಲಿ ಈಗೂ ಸಹ ಈ ಮೊಬೈಲ್ ಯುಗದಲ್ಲಿ ಅದನ್ನು ನಶಿಸಿ ಹೋಗುವಂಥ ಕೆಲಸನೂ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನೀವು ಈ ಜಾನಪದ ಕಲೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ನಿಮ್ಮ ಸಾಹಿತ್ಯದ ಪರಿಷತ್ತಿನ ಚಟುವಟಿಕೆಗಳೇನ?
ಸರ್, ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಜನಪದ ಪರಿಷತ್ತು ಒಂದೇ ನಾಡಿನ ಎರಡು ಮುಖಗಳು. ಯೋಗಾಯೋಗ ಅನ್ನುವಂಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಜವಾಬ್ದಾರಿಯನ್ನು 2021ರಿಂದ ಇಲ್ಲಿಯವರೆಗೆ ಹಾಗೂ ಜನಪದ ಪರಿಷತ್ತಿನ ಜವಾಬ್ದಾರಿಯನ್ನು 2012ರಿಂದ ಇಲ್ಲಿಯವರೆಗೆ ನಾನು ಕೆಲಸ ಮಾಡ್ಕೋತ ಬಂದೀನಿ. ಜಿಲ್ಲೆಯಲ್ಲಿ ಸುಮಾರು 3445 ಜನರನ್ನು, ಕಲಾವಿದರನ್ನು ಗುರುತಿಸುವ ಮೂಲಕ ಅವರಿಗೆ ಅವರ ಯೋಗ್ಯತೆಗೆ ಅನುಗುಣವಾಗಿ ಹೋಬಳಿ, ತಾಲೂಕು, ಜಿಲ್ಲೆ, ರಾಜ್ಯ, ಅಂತಾರಾಜ್ಯ ಮಟ್ಟದೊಳಗೆ ನಮ್ಮ ಕಲಾವಿದರನ್ನ ಬೆಳೆಸೋ ಜೊತೆಗೆ ಅವರಿಗೆ ಸೂಕ್ತವಾದಂಥ ವೇದಿಕೆಯನ್ನು ಕೊಡಿಸ್ಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ಬಹಳಷ್ಟು ಅಕಾಡೆಮಿಗಳು ನಮ್ಮ ಜಿಲ್ಲೆಯ ಕಲಾವಿದರಿಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡೋಂಥ ಎಲ್ಲ ಕಲಾವಿದರಿಗೆ ಬಹಳಷ್ಟು ಅವಕಾಶಗಳು ಸಿಕ್ಕಿದಾವೆ. ನಮ್ಮ ಜಿಲ್ಲೆಯೊಳಗೆ ಸುಮಾರು 6 ಜನ ಜನಪದ ಶ್ರೀ ಪ್ರಶಸ್ತಿ ಪಡೆದಂಥ ಕಲಾವಿದರದಾರ. ಇನ್ನೂ ಸಾಕಷ್ಟು ಜನರಿಗೆ ಜನಪದ ಶ್ರೀ ಪ್ರಶಸ್ತಿ ಬರುವಂಥ ಕಲಾವಿದರು ನಮ್ಮ ಜಿಲ್ಲೆಯೊಳಗದಾರ. ಅಂಥ ಎಲ್ಲ ಕಲಾವಿದರಿಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ನಮ್ಮ ಪರಿಷತ್ತುಗಳ ಮೂಲಕ ಒಂದು ಗೌರವ ಸಿಗಲಿಕ್ಕೆ ನಾನು ಸಾರ್ಥಕವಾದಂಥ ಕೆಲಸ ಮಾಡ್ತೀನಿ ಅಂತ ಹೇಳಿಕ್ಕೆ ಭಾಳಷ್ಟು ಕುಡಿಸೋದ. ಯಾಕಪ್ಪ ಅಂತಂದ್ರೆ ನಾನೂ ಜನಪದ ಕಲಾವಿದರ ಮನೆಯಿಂದ ಬಂದಂಥವನಾದ ಕಾರಣ ಜನಪದ ಕಲಾವಿದರಿಗೆ ವಿಶೇಷವಾದಂಥ ಸ್ಥಾನ ಜೊತೆಗೆ ಅಲಕ್ಷಿತ ಜಿಲ್ಲೆಯ ಸಾಹಿತಿಗಳಿಗೆ ಯೋಗ್ಯವಾದಂಥ ತರಬೇತಿಗಳನ್ನು ಕೊಡುವ ಮೂಲಕ ಅವರಿಗೆ ಸೂಕ್ತವಾದಂಥ ಸ್ಥಾನಮಾನ ಕೊಡಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಜಿಲ್ಲೆಯೊಳಗ, ರಾಜ್ಯದೊಳಗ ಹಲವಾರು ಅಕಾಡೆಮಿಗಳಿಂದ ಹಾಗೂ ವಿಶ್ವವಿದ್ಯಾಲಯಗಳ ಮೂಲಕ ಹಲವಾರು ಯೋಜನೆಗಳು ನಮ್ಮ ಜಿಲ್ಲೆಯ ಸಾಹಿತಿಗಳಿಗೆ, ಕಲಾವಿದರಿಗೆ ಮತ್ತು ವಿದ್ವಾಂಸರಿಗೆ ಸಿಗಬೇಕಾದಂಥ ಜರೂರತೆ ಇದೆ. ಮೈಸೂರು, ಬೆಂಗಳೂರವರು ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಮೂಗು ಮುರಿಯುವಂಥ ಈ ಸಂದರ್ಭದೊಳಗೆ ನಮ್ಮ ಜಿಲ್ಲೆಯ ಕಲಾವಿದರಿಗೆ, ಸಾಹಿತಿಗಳಿಗೆ ಮತ್ತು ವಿದ್ವಾಂಸರಿಗೆ, ಸಂಘಟಕರಿಗೆ ಸೂಕ್ತವಾದಂಥ ಮಾರ್ಗದರ್ಶನ ಮಾಡೋ ಜೊತೆಗೆ ಅವರಿಗೆ ನ್ಯಾಯ ಕೊಡಲಿಕ್ಕೆ ನಾ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಸರ್, ಈಗ ನಮ್ಮ ಉತ್ತರ ಕರ್ನಾಟಕದ ಸಾಹಿತಿಗಳಾಗಲಿ ವಿದ್ವಾಂಸಗಳಾಗಲಿ ನಿರ್ಲಕ್ಷ್ಯ ಆಗತ್ತಂತ ನಿಜ. ಆದರೆ ಅದನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳಿಗೆ ನೀವು ಯಾವ ಥರ ಒತ್ತಡ ಹಾಕ್ತೀರಿ? ನಿಮ್ಮ ಸಾಹಿತ್ಯ ಪರಿಷತ್ತಿಂದ ಅವರಿಗೆ ಏನನ್ನು ಹೇಳಕ್ಕೆ ಬಯಸ್ತೀರಿ ಅಂತ?
ಸರ್, ಮೊದಲು ನಮ್ಮ ಮನೆ. ಈಗ ನಾ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ ನೀವೆಲ್ಲರೂ ಕೂಡ ನನ್ನ ಆಯ್ಕೆ ಮಾಡಿದಿರಿ. ನಾನು ನನ್ನ ಸಾಹಿತಿಗಳಿಗೆ, ನನ್ನ ಕಲಾವಿದರಿಗೆ, ನನ್ನ ವಿದ್ವಾಂಸರಿಗೆ, ಸಮೂಹ ಮಾಧ್ಯಮ ಸಹೋದರರಿಗೆ, ಸಂಘಟಕರಿಗೆ ಸೂಕ್ತವಾದಂಥ ಸ್ಥಾನಮಾನ ಕೊಡಿಸುವುದು, ಅವರಿಗೆ ನ್ಯಾಯ ಕೊಡಿಸುವುದು ನನ್ನ ಜವಾಬ್ದಾರಿ ಅದು. ಅದೆಲ್ಲ ಬಿಟ್ಟು ನಾನು ಸಭೆ ಸಮಾರಂಭಗಳಿಗೆ, ಪರಿಷತ್ತಿನ ಸಭೆ ಸಮಾರಂಭಗಳಿಗೆ ಹೋಗೋದೆ ನಿದ್ದೆ ಹೊಡೆದು ಬಂದಿವಪ್ಪ ಅಂತಂದ್ರೆ ನಾವು ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ದಂಗಲ್ಲ, ನಮ್ಮನ್ನ ನಾವು ಆತ್ಮವಂಚನೆ ಮಾಡ್ಕೊಂಡಂಗ. ನಮ್ಮ ಕಲಾವಿದರಿಗೆ ನಾವು ನಮ್ಮ ಪ್ರತಿನಿಧಿ ಆದವ್ರು ಹೋಗಿ ಅಲ್ಲಿ ಧ್ವನಿ ಎತ್ತಬೇಕು. ಧ್ವನಿ ಇರ್ಲಿಕ್ಕಪ್ಪ ಅಂದ್ರೆ ಕಿತ್ಕೊಂಡ್ಬರುವಂಥ ಶಕ್ತಿ ನಮ್ಮಲ್ಲಿ ಇರಬೇಕು. ಖಂಡಿತವಾಗಿಯೂ ನಮ್ಮ ಜಿಲ್ಲೆಗೆ ಅನ್ಯಾಯವಾದ್ರೆ ಖಂಡಿತವಾಗಿಯೂ ಹೋರಾಟವಾದರೂ ಮಾಡಿ ನಮ್ಮ ಜಿಲ್ಲೆಯ ಕಲಾವಿದರಿಗೆ, ಸಾಹಿತಿಗರಿಗೆ, ವಿದ್ವಾಂಸರಿಗೆ ಆ ಒಂದು ಸೂಕ್ತವಾದಂಥ ಗೌರವವನ್ನು ಕೊಡಿಸ್ಲಿಕ್ಕೆ, ಸೂಕ್ತವಾದಂಥ ಸ್ಥಾನಮಾನ ಕೊಡಲಿಕ್ಕೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಈಗ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸಾಹಿತಿಗಳಿದ್ದಾರೆ. ಅದು ರಾಜ್ಯ ಮಟ್ಟದಲ್ಲಿ ಹೆಸರು ಪಡೆದಿರುವಂಥ ಸಾಹಿತಿಗಳಿದ್ದಾರೆ. ಅಂದಾಜು ಎಷ್ಟು ಸಾಹಿತಿಗಳಿರ್ಬೋದು ಮತ್ತು ಈಗಾಗಲೇ ಅವರು ಎಷ್ಟೊಂದು ಪುಸ್ತಕಗಳು ಬರೆದಿರ್ಬೋದು, ಆ ಪುಸ್ತಕಗಳು ಮಾರಾಟ ಬಗ್ಗೆ ಏನೆಲ್ಲ ಆಗ್ತಾ ಇದೆ ಸರ್?
ಸರ್, ಭಾಳಷ್ಟು ನಮ್ಮ ಜಿಲ್ಲೆಯೊಳಗೆ ಭಾಳಷ್ಟು ವಿಶಿಷ್ಟವಾದಂಥ ಒಂದು ಪರಂಪರೆಯಾದಂಥ ಸಾಹಿತಿಗಳದಾರ, ಕತೆಗಾರರದಾರ, ಸಂಶೋಧಕರದಾರ ಮತ್ತು ಕವಿಗಳದಾರ. ಆ ಎಲ್ಲ ಕವಿಗಳಿಗೆ ಯೋಗ್ಯವಾದಂಥ ಸ್ಥಾನಮಾನಗಳು ಸಿಕ್ಕಾವು, ಇನ್ನಷ್ಟು ಸಿಗಬೇಕು. ಸಿಗುವ ನಿಟ್ಟಿನೊಳಗೆ ನಾನು ಪರಿಷತ್ತಿನ ಮೂಲಕ ಅವರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಖಂಡಿತವಾಗಿಯೂ ನಮ್ಮ ಅವಧಿಯೊಳಗೆ ನಮ್ಮ ಜಿಲ್ಲೆಯ ಹಿರಿಯ ಸಾಹಿತಿಗಳಿಗೆ ಸೂಕ್ತವಾದಂಥ ಸ್ಥಾನ ಮಾಡಿಕೊಳ್ಳಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀನಿ. ಅದರ ಜೊತೆಯಾಗಿ ಈಗ ಹಲವಾರು ಯೋಜನೆಗಳಲ್ಲಿ ಅವರು ಬರೆದಂಥ ಪುಸ್ತಕಗಳ ಖರೀದಿಯಾಗುವಂಥ ಯೋಜನೆಗಳದಾವ. ಅಂಥ ಯೋಜನೆಗಳನ್ನು ನಮ್ಮ ಸಾಹಿತಿಗಳಿಗೆ ಗೊತ್ತಿತ್ತಪ್ಪ ಅಂತಂದ್ರೆ ಅವರಿಗೆ ಅವರು ಅರ್ಜಿ ಹಾಕಿದ್ರೆ ಖಂಡಿತವಾಗಿಯೂ ಆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಮತ್ತು ವಿವಿಧ ಯೋಜನೆಯೊಳಗೆ ಆ ಪುಸ್ತಕಗಳನ್ನು ಖರೀದಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಸರ್, ಈಗ ಕೊನೆಯದಾಗಿ ಹೇಳ್ಬೇಕಂದ್ರೆ ಈ ನೀವು ಅವಧಿ ಅಧ್ಯಕ್ಷರ ಆಗಿರುವಂಥ ಅವಧಿಯಲ್ಲಿ ಇಲ್ಲಿವರೆಗೂ ಯಾವ್ಯಾವ ಸಾಹಿತ್ಯ ಚಟುವಟಿಕೆ ಮಾಡಿದ್ರಿ ಮತ್ತು ಪ್ರಮುಖವಾಗಿ ಯಾರಿಗೆ ಮುಟ್ಟುವಂಥ ಕೆಲಸವನ್ನು ಮಾಡಿದ್ರಿ ಅಂತ?
ಸರ್, ನಾನು 2021 ನವೆಂಬರ್ 21 ಬಾಗಲಕೋಟೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಎಲ್ಲ ಹಿರಿಯರು ನನ್ನ ಆಯ್ಕೆ ಮಾಡಿದ್ದಾರೆ. ನಾನು ಅಧ್ಯಕ್ಷನಾದ ನಂತರ ಜಿಲ್ಲೆಯೊಳಗೆ 9 ತಾಲೂಕು ಅಧ್ಯಕ್ಷರನ್ನು ಮಾಡಿದ್ದೇನೆ. ಅದರ ಜೊತೆ 15 ಹೋಬಳಿ ಘಟಕಗಳನ್ನು ಮಾಡಿದ್ದೀನಿ. ಈ 15 ಹೋಬಳಿ ಘಟಕ, ಒಂದು ತಾಲೂಕು ಘಟಕ, 9 ತಾಲೂಕು ಘಟಕ ಹಾಗೂ ಒಂದು ಜಿಲ್ಲಾ ಘಟಕ ಸೇರಿ ಸುಮಾರು 780 ಜನ ಯುವಕರ ಪಡೆಯನ್ನು ಕಟ್ಟಿದ್ದೇನೆ. ಪ್ರತಿಯೊಂದು ಮನೆಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಯೋಜನೆಗಳು ಮುಟ್ಟಬೇಕು. ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಮೂಲ ಉದ್ದೇಶ ಏನು ಅನ್ನುವಂಥದ್ದು ನಿಟ್ಟಿನೊಳಗೆ ಅವರ ಸಂಸ್ಥಾಪಕರ ಆಶಯಕ್ಕೆ ಎಳ್ಳಷ್ಟು ಚ್ಯುತಿ ಬರದ ಹಾಗೆ ಜಿಲ್ಲೆಯ ಹಿರಿಯ ಸಾಹಿತಿಗಳ ಮಾರ್ಗದರ್ಶನದೊಳಗೆ ಒಂದು ಕನ್ನಡ ಕಟ್ಟುವ ಕೆಲಸ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಾಕತ್ತೀವಿ. ಹೇಗೆ ಹಲಸಂಗಿ ಗೆಳೆಯರು ಜನಪದ ಸಾಹಿತ್ಯವನ್ನು ಸಂರಕ್ಷಣೆ ಮಾಡಲಿಕ್ಕೆ ತಮ್ಮ ಗೆಳೆಯರ ಬಳಗದೊಂದಿಗೆ ಕೆಲಸ ಮಾಡಿದರು, ನಾನು ಸಹ ಆ ನಿಟ್ಟಿನೊಳಗೆ ನಾನು ಮಾಡ್ಕೋತ ಬಂದೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಜಿಲ್ಲಾ ಅಧ್ಯಕ್ಷನಾದ ನಂತರ ಒಟ್ಟು ತಾಲೂಕು ಸಮ್ಮೇಳನಗಳನ್ನ, ಹೋಬಳಿ ಸಮ್ಮೇಳನಗಳನ್ನ, ಜಿಲ್ಲಾ ಸಮ್ಮೇಳನಗಳನ್ನ ಹಾಗೂ ಜನಪದ ಸಮ್ಮೇಳನಗಳನ್ನು, ಶಿಕ್ಷಕ ಸಾಹಿತ್ಯ ಸಮ್ಮೇಳನವನ್ನು, ಸಾಂಸ್ಕೃತಿಕ ಸಮ್ಮೇಳನವನ್ನು ಮಾಡುವ ಮೂಲಕ ಜಿಲ್ಲೆಯಲ್ಲಿ ಇದ್ದಂಥ ಒಂದು ಎಲ್ಲ ದತ್ತಿನಿಧಿಗಳನ್ನು ಮಾಡಿ ದತ್ತಿನಿಧಿ ದಾನಿಗಳ ಆಶಯಕ್ಕೆ ಎಳ್ಳಷ್ಟು ಚ್ಯುತಿ ಬರದ ಹಾಗೆ ಪ್ರಾಮಾಣಿಕವಾದ ದತ್ತಿನಿಧಿಗಳನ್ನು ಮಾಡಿದ್ದೀವಿ. ಅದರ ಜೊತೆಯಾಗಿ ವಿಶೇಷವಾದಂಥ ಕಾರ್ಯಕ್ರಮಗಳನ್ನ, ತಿಂಗಳ ಅತಿಥಿ, ಬೇರೆ ಜಿಲ್ಲೆಯ ಸಾಹಿತಿಗಳನ್ನು ನಮ್ಮ ಜಿಲ್ಲೆಗೆ ತರಿಸಿ ಅವರ ಪರಿಚಯ ಮಾಡುವಂಥ ಒಂದು ಕಾರ್ಯಕ್ರಮ, ಪುಸ್ತಕ ಸಂತೆ ಅನ್ನುವಂಥ ಒಂದು ಕಾರ್ಯಕ್ರಮ ಹಾಗೂ ಜಿಲ್ಲೆಯ ಹಿರಿಯ ಸಾಹಿತಿಗಳ ವೆಬಿನಾರ್ ಕಾರ್ಯಕ್ರಮ, ಮಹಿಳಾ ಸಾಹಿತಿಗಳ ಫೇಸ್ಬುಕ್ ಲೈವ್ ಕಾರ್ಯಕ್ರಮ, ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ, ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಅಲಕ್ಷಿತರನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ಜನ ಇಂದು ನಾ ಇಲ್ಲಿ ನಾ 7ನೇ ಬಾಗಲಕೋಟೆ ಜಿಲ್ಲಾ 7ನೇ ಅಧ್ಯಕ್ಷನು, ವಿಶೇಷವಾದಂಥ ಪ್ರತಿಭೆಗಳನ್ನು ಗುರುತಿಸಿ ಪರಿಷತ್ತಿಗೆ ತರುವ ಮೂಲಕ ಅವರಿಗೆ ಸೂಕ್ತವಾದಂಥ ಸ್ಥಾನಮಾನ ಕೊಡೋ ಜೊತೆಗೆ ಅವರಿಗೆ ನಮ್ಮಿಂದ ಏನಾದರೂ ಸಹಾಯ ಸಹಕಾರ ಮಾಡುವಂಥ ಯೋಜನೆ ಪರಿಷತ್ತಿಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಸರ್, ಇನ್ನೊಂದು ಏನಂದರೆ, ಇಂದಿನ ಯುವಕರು ಮತ್ತು ಯುವತಿಯರು ಈ ಮೊಬೈಲ್ ವಾಟ್ಸಪ್ದಲ್ಲಿ ಸಾಮಾಜಿಕ ಜಾಲತಾಣ ಹೆಚ್ಚಿರೋದ್ರಿಂದ ಈಗೇನು ಈ ಹಿರಿಯರ ಸಾಹಿತಿಗಳಿದಾರಲ್ಲ, ಇವರೇ ಒಂದು ಕೊನೆ ಆಗ್ತಾರೆ ಏನೋ, ಮುಂದಿನ ಸಾಹಿತಿಗಳು ಬೆಳೀತಾರ ಬರ್ತಾರೋ ಇಲ್ಲೋ, ಆ ನಿಟ್ಟಿನಲ್ಲಿ ನೀವು ಮುಂದಿನ ಜನಕ್ಕೂ ಮುಂದಿನ ಪೀಳಿಗೆಗೂ ಈ ಸಾಹಿತ್ಯಿಕವಾಗಿ ಇರಬೇಕಂದ್ರೆ ನೀವೇನು ಮಾಡ್ತೀರಂತ?
ಸರ್, ಈಗ ಜಿಲ್ಲೆಯ ಹಿರಿಯ ಸಾಹಿತಿಗಳು ಇದ್ದಂಥ ಸಾಹಿತ್ಯ ಕುರಿತು ಡಾಕ್ಟರ್ ಮೈನುದ್ದೀನ್ ರೇವಡ್ಗ ಸರ್ ಹಾಗೂ ಡಾಕ್ಟರ್ ಪ್ರಕಾಶ್ ಕಾಡೆ ಸರ್ ಅವರ ಒಂದು ಸಂಚಾಲಕತ್ವದಲ್ಲಿ ಒಂದು ಪ್ರಕಟಣಾ ಸಮಿತಿ ಮಾಡಿ ಜಿಲ್ಲೆಯ ಹಿರಿಯ ಸಾಹಿತಿಗಳ ಕುರಿತು ಒಂದು 25 ಪುಸ್ತಕಗಳನ್ನು ತರಲಿಕ್ಕೆ ಮಾಡಿದೆವು. ಸುಮಾರು ಒಂದು 40ರಿಂದ 50 ಪುಟದ ಪುಸ್ತಕಗಳ ಜಿಲ್ಲೆಯ ಹಿರಿಯ ಸಾಹಿತಿಗಳ ಪುಸ್ತಕವನ್ನು ನಮ್ಮ ಜಿಲ್ಲೆಯ ಲೇಖಕರು ಬರೆಯುವುದು ಬರುವ ಮೂಲಕ ಅವನ್ನೆಲ್ಲವುಗಳನ್ನು ಪ್ರಾಥಮಿಕ ಶಾಲೆಗಳಿಗೆ, ಪ್ರೌಢಶಾಲೆಗಳಿಗೆ ಮತ್ತು ಪದವಿ ಪೂರ್ವ ಕಾಲೇಜುಗಳಿಗೆ ಮುಟ್ಟಿಸುವಂಥ ಜವಾಬ್ದಾರಿ ಪರಿಷತ್ತಿನ ಯೋಜನೆಯನ್ನು ಹಾಕೊಂಡದ. ಆ ಯೋಜನೆಯನ್ನು ಡಾಕ್ಟರ್ ಮೈನುದ್ದೀನ್ ರೇವಡಗರ್ ಸರು, ಡಾಕ್ಟರ್ ಪ್ರಕಾಶ್ ಕಾಳೆ ಸರ್ ಅವರ ಸಾರಥ್ಯದೊಳಗೆ ಬಹಳಷ್ಟು ವಿಶಿಷ್ಟವಾದಂಥ, ಎಲ್ಲಿಯೂ ಮುನ್ನೆಲೆಗೆ ಬಾರದಂಥ ಸಾಹಿತ್ಯಗಳನ್ನ ಆಯ್ಕೆ ಮಾಡುವ ಮೂಲಕ ಅವರ ಬದುಕು ಬರಹ ಕುರಿತು ಸುಮಾರು 30ರಿಂದ 40 ಪುಟದ ಒಂದು ಪುಸ್ತಕವನ್ನು ಮಾಡುವ ಮೂಲಕ, ಚಿಕ್ಕದಂಥ ಪುಸ್ತಕ ಮಾಡುವ ಮೂಲಕ ಓದುಗರ ಕೈಯಲ್ಲಿ ಕೊಡೋ ಜೊತೆಗೆ, ಯುವಕರ ಕೈಯಲ್ಲಿ ಕೊಡೋ ಜೊತೆಗೆ ಆ ಸಾಹಿತಿಗಳ ಸ್ಮರಣೆಯನ್ನ, ಸಾಹಿತಿಗಳ ನೆನಪುಗಳನ್ನ ಮಾಡುವಂಥ ಯೋಜನೆ ಕನ್ನಡ ಸಾಹಿತ್ಯ ಪರಿಷತ್ ಮುಂದಿದೆ ಸರ್.
ಧನ್ಯವಾದಗಳು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿರುವಂಥ ಶಿವಾನಂದ ಶೆಲ್ಲಿಕೇರಿಯವರ ಮನದಾಳದ ಮಾತು.